ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನರಸಿಂಹ ಗುಂಜಳ್ಳಿ, ಸಹಾಯಕ ಪ್ರಾಧ್ಯಾಪಕರು, ಪತ್ರಿಕೋದ್ಯಮ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು, ಕೊಪ್ಪಳ. ಈಗ ನಾನು ಸುಮಾರು 8 ವರ್ಷಗಳ ಕಾಲದಿಂದ ಈ ಮಹಿಳಾ ಕಾಲೇಜಿನಲ್ಲಿ ಪತ್ರಿಕೋದ್ಯಮ ವಿದ್ಯಾರ್ಥಿನಿಯರಿಗೆ ಪಾಠವನ್ನು ಮಾಡುತ್ತಿದ್ದೇನೆ. ಈಗ ನಮ್ಮ ಕುಷ್ಟಗಿಯ ಕರುನಾಡ ಕಂದ ಪತ್ರಿಕೆಯು ಈಗ 4 ವರ್ಷ ಕಳೆದು 5ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಇದು ನಿಜಕ್ಕೂ ಅದರ ಸಂಪಾದಕರಾಗಿರುವ ಬಸವರಾಜ್ ಬಳ್ಳಗಿರವ್ರಿಗೂ ನಿಜಕ್ಕೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದರೆ ಈಗಿನ ಕಾಲದಲ್ಲಿ ಒಂದು ಪತ್ರಿಕೆ ನಡೆಸೋದು ಅಷ್ಟು ಸುಲಭ ಅಲ್ಲ. ಈಗ ಇಡೀ ಇಡೀ ದೇಶದಲ್ಲಿ ಒಂದು ಪತ್ರಿಕೆ ತಯಾರು ಮಾಡ್ಬೇಕಂದ್ರೆ ಸುಮಾರು 20ರಿಂದ 30 ರೂಪಾಯಿ ಖರ್ಚಾಗುತ್ತೆ. ಅದನ್ನು ನಮಗೆ ಓದುಗರಿಗೆ ಸುಮಾರು 10, 15 ರೂಪಾಯಿಗೆ, 6 ರೂಪಾಯಿಗೆ, 8 ರೂಪಾಯಿಗೆ ಮಾರಾಟ ಮಾಡ್ತಾರೆ. ಹಂಗಾಗಿ ಅದನ್ನು ಜಾಹೀರಾತುಗಳು ಬೇಕು, ಸರಿ ಟೈಮಲ್ಲಿ ಜಾಹೀರಾತು ಬರೋಲ್ಲ. ಅಂಥ ಟೈಮಲ್ಲಿ ಒಂದು ವರ್ಷಾನುಗಟ್ಟಲೆ ಪತ್ರಿಕೆ ನಡೆಸೋದು ಭಾಳ ಕಷ್ಟ ಆಗ್ತದೆ. ಅಂಥದ್ರಲ್ಲಿ ಇಷ್ಟೊಂದು ಸವಾಲುಗಳನ್ನ ಎದುರಿಸಿ ನಮ್ಮ ಕರ್ನಾಟಕದ ಪತ್ರಿಕೆಯ ಸಂಪಾದಕರಾದ ಬಸವರಾಜ್ ಬಳಗರ ಸರ್ ಅವರು ಈ ಪತ್ರಿಕೆ ನಡೆಸ್ಕೊಂಡು ಹೋಗ್ತಿದ್ದಾರೆ. ಈ ಪತ್ರಿಕೋದ್ಯಮ ವೃತ್ತಿ ಅನ್ನೋದು ಭಾಳ ಪವಿತ್ರವಾದ ವೃತ್ತಿ. ಸ್ವತಂತ್ರ ಪೂರ್ವದಲ್ಲಿ ಈ ಪತ್ರಿಕೋದ್ಯಮ ಸಮಾಜ ಸೇವೆ ಆಗಿತ್ತು. ಈಗಲೂ ಕೂಡ ಬಸವರಾಜ್ ಬಳಗೇರವರು ತಮ್ಮ ಪತ್ರಿಕೋದ್ಯಮ ವೃತ್ತಿಯನ್ನು ಸಮಾಜ ಸೇವೆ ಅಂತ ಪರಿಗಣಿಸಿ ಆ ವೃತ್ತಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಮಾಜ ಸೇವೆ ಮಾಡ್ಬೇಕನ್ನೋರು ಯಾರಿಗೆ ಒಲವಿದೆನೋ ಅಂಥವರು ಈ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಕಾಲಿಡೋದು ಭಾಳ ಮುಖ್ಯವಾಗಿದೆ. ಯಾಕಂದರೆ ಸಮಾಜದಲ್ಲಿ ನಡೆಯುವ ಅನಿಷ್ಟ ಪದ್ಧತಿಗಳು, ಮೂಢನಂಬಿಕೆಗಳು, ಕಂದಾಚಾರಗಳು, ಭ್ರಷ್ಟಾಚಾರ, ಬೇರೆ ಬೇರೆ ವಿಷಯಗಳ ಬಗ್ಗೆ ಎಲ್ಲ ಕೂಡ ಇದು ಪತ್ರಿಕೆಗಳ ಮೂಲಕ ಧ್ವನಿಯನ್ನು ಎತ್ತಬಹುದು. ಉತ್ತಮವಾದ ಸಮಾಜವನ್ನು, ಆರೋಗ್ಯಕರ ಸಮಾಜ ನಿರ್ಮಾಣ ಮಾಡೋದು ಕೂಡ ಈ ಪತ್ರಿಕೋದ್ಯಮ ಕ್ಷೇತ್ರ ಭಾಳ ಉತ್ತಮವಾದದ್ದು ಕೂಡ, ಉತ್ತಮವಾದದ್ದು. ಹಾಗಾಗಿ ಕೂಡ ಈ ಸಾಲಿನಲ್ಲಿ ಕೂಡ ಈ ನಮ್ಮ ಕುಷ್ಟಗಿಯ ಕರ್ನಾಟಕ ಪತ್ರಿಕೆಯು ಮತ್ತು ಅದು ಸಂಪಾದಕರಾದ ಬಸವರಾಜ್ ಬೆಳಗೆರೆ ಸರ್ ಅವರು ಆ ಸಮಾಜ ಸೇವೆಯನ್ನು ಮಾಡುತ್ತಾ ತಮ್ಮ ಸಮಾಜದಲ್ಲಿರುವ ಅನಿಷ್ಟ ಪದ್ಧತಿಗಳ ಬಗ್ಗೆ, ಕರಪ್ಷನ್ ಬಗ್ಗೆ ಕೂಡ ತಮ್ಮ ಪತ್ರಿಕೆಗಳ ಮೂಲಕ ಒಳ್ಳೊಳ್ಳೆ ವಿಷಯಗಳನ್ನು ಬೆಳಕನ್ನು ಚೆಲ್ಲುತ್ತಾ ಇದ್ದಾರೆ. ನಾನು ಸುಮಾರು ಒಂದು ವರ್ಷದಿಂದ ಕೂಡ ನಾನು ಕರ್ನಾಟಕ ಪತ್ರಿಕೆ ಚಂದವನ್ನು ಮಾಡಿಸಿದ್ದೇನೆ. ಆ ಪತ್ರಿಕೆ ನಾನು ರೆಗ್ಯುಲರಾಗಿ ಕೂಡ ಓದ್ತಾ ಇದ್ದೇನೆ ನಾನು. ಅದರಲ್ಲಿ ಒಳ್ಳೊಳ್ಳೆ ವಿಷಯಗಳು ಕೂಡ, ಒಳ್ಳೆಯ ಸಂಪಾದಕೀಯ, ಒಳ್ಳೆಯ ಲೇಖನಗಳು, ಆ ಸುತ್ತಮುತ್ತ ಕುಷ್ಟಗಿ ತಾಲೂಕಿನ ಸುತ್ತಮುತ್ತ ನಡೆದ ಘಟನೆಗಳ ಬಗ್ಗೆ ಮಾಹಿತಿಗಳನ್ನು ಕೂಡ ಭಾಳ ಉತ್ತಮವಾಗಿ ಬರವಣಿಗೆಯನ್ನು ಚೆಲ್ತಾ ಇದ್ದಾರೆ ಅವರು ಕೂಡ. ಮತ್ತು ಅವ್ರ ಬರವಣಿಗೆ ಭಾಳ ಉತ್ತಮವಾಗಿದೆ. ಅವರು ಒಂದು ಲೇಖನ ಓದಿದ್ರೆ, ಸಂಪಾದಕೀಯ ಓದಿದ್ರೆ ಸಾಕು, ಅದನ್ನು ಇನ್ನೂ ಮತ್ತೊಮ್ಮೆ ಮತ್ತೊಮ್ಮೆ ಓದಬೇಕಂತ ಆಸಕ್ತಿಯನ್ನು ಹುಟ್ಟಿಸ್ತಾ ಇದೆ ಕೂಡ. ಏಕೆಂದರೆ ಈಗ ಈ ಭಾರತ ಕರ್ನಾಟಕದಲ್ಲಾಗಿರ್ಬೋದು, ಟೋಟಲ್ ಈ ಸಮಾಜದಲ್ಲಿ ಸ್ಥಳೀಯ ಪತ್ರಿಕೆಗಳು ಭಾಳ ಮುಖ್ಯವಾದದ್ದು. ಯಾಕಂದರೆ ಈ ರಾಜ್ಯ ಮಟ್ಟದ ಪತ್ರಿಕೆಗಳು ತಮ್ಮ ಸ್ಥಳೀಯ ಸಮಸ್ಯೆಗಳನ್ನ ಅಷ್ಟೊಂದು ಗಮನ ಕೊಡಲ್ಲ. ಬಟ್ ಇಂಥ ಸ್ಥಳೀಯ ಪತ್ರಿಕೆಗಳು ಕರ್ನಾಟಕದ್ದಾಗಿರ್ಬೋದು, ಕರ್ನಾಟಕದ ಆನ್ಲೈನ್ ಪತ್ರಿಕೆ, ಇನ್ನಿತರ ಪತ್ರಿಕೆ ಕೂಡ ಈ ಸ್ಥಳೀಯ ವಿಷಯಗಳನ್ನು, ಮಾಹಿತಿಯನ್ನು ಸಂಗ್ರಹಿಸಿ ಅದನ್ನು ಜನರಿಗೆ ಮುಟ್ಸೋದು ಮುಟ್ಟಿಸ್ತವೆ ಮತ್ತು ಸರ್ಕಾರಕ್ಕೆ ಮುಟ್ಟಿಸ್ತವೆ ಅದನ್ನು, ಮತ್ತು ಆಡಳಿತಕ್ಕೆ ಅದನ್ನು ಕಣ್ಣು ತೆರೆಸೋ ಕೆಲಸವನ್ನು ಸ್ಥಳೀಯ ಪತ್ರಿಕೆಗಳು ಮಾಡ್ತವೆ. ಆ ನಿಟ್ಟಿನಲ್ಲಿ ಕೂಡ ಈ ಕರ್ನಾಟಕದ ಪತ್ರಿಕೆ ಕೂಡ ಮಾಡುತ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಕೂಡ. ಯಾಕಂದರೆ ನಾನು ಪತ್ರಿಕೆನ ಓದ್ತಾ ಇರುವಾಗ ಆ ಕುಷ್ಟಗಿ ಸುತ್ತಮುತ್ತ ಹಳ್ಳಿಗಳ ತಾಲೂಕಿನ ವಿಷಯಗಳಲ್ಲೂ ಕೂಡ ಜಾಸ್ತಿ, ಅಂದರೆ ಕುಷ್ಟಗಿ ಬೇರೆ ಬೇರೆ ಈಗ ಯಲಬುರ್ಗ, ಯಾದಗಿರಿ ಸುದ್ದಿ ನೋಡೀನಿ, ಬೆಳಗಾವಿ ಸುದ್ದಿ, ಬೇರೆ ಬೇರೆ ಎಲ್ಲ ರಾಜ್ಯ ಮಟ್ಟದ ಸುದ್ದಿಗಳು ಇರ್ತವೆ. ಬಟ್ ಆದರೂ ಕೂಡ ಗ್ರಾಮೀಣ ವಿಷಯಗಳನ್ನು ಹೆಚ್ಚಾಗಿ ಅವರು ಪ್ರಕಟ ಮಾಡ್ತಾ ಇದ್ದಾರೆ. ಅದಕ್ಕೆ ಇದೊಂದು ಗ್ರಾಮೀಣ ಜನರಿಗೆ ಒಳ್ಳೆಯ ಅನುಕೂಲ ಕೂಡ, ಉಪಯುಕ್ತ ಕೂಡ ಆಗುತ್ತೆ ಅನ್ನೋದು ಕೂಡ. ಆಗ ಕೂಡ ಈ ಕರ್ನಾಟಕದ ಪತ್ರಿಕೆ ಇನ್ನೂ 5 ವರ್ಷ ಮುಗಿದು ಇನ್ನೂ ಭಾಳಷ್ಟು ವರ್ಷಗಳ ಕಾಲ ಇದ್ದು ಈ ಸಮಾಜ ಸೇವೆಗಾಗಿ ತಾನು ಇನ್ನೂ ದುಡಿಲಿ ಅನ್ನೋದು ಮತ್ತೊಮ್ಮೆ ಹಾರೈಸುತ್ತೇನೆ. ಜೊತೆಗೆ ಈ ಬಸವರಾಜ್ ಬಳಿಗಾರ ಸರ್ ಕೂಡ ಭಾಳಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡಿ ಆ ಪತ್ರಿಕೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಆ ನಡ್ಸ್ಕೊಂಡು ಹೋಗೋ ಅವ್ರಿಗೆ ಜಾಣ್ಮೆ, ಆ ಛಲ, ಆ ಧೈರ್ಯ, ಆ ಜಾಣ್ಮೆ ಇದೆಯಲ್ಲ, ಅದು ಕೂಡ ಭಾಳ ಮೆಚ್ಚುವಂಥದ್ದು ಕೂಡ. ಆಗ ಕೂಡ ಎಲ್ಲ ಜನರು, ವಿದ್ಯಾರ್ಥಿಗಳು, ಯುವಕರು, ರೈತರು, ಮಹಿಳೆಯರು, ಶಿಕ್ಷಕರೆಲ್ಲರೂ ಕೂಡ ಇಂಥ ಪತ್ರಿಕೆಗಳನ್ನು ಓದಿ ಅದನ್ನು ಪ್ರೋತ್ಸಾಹಿಸಿ ಆ ಪತ್ರಿಕೆಗೆ ಇನ್ನಷ್ಟು ಕಾಲ ಸಮಾಜ ಸೇವೆ ಮಾಡೋಕ್ಕೆ ಅವಕಾಶ ಕಲ್ಪಿಸ್ಬೇಕಂದ್ರೆ ನಮ್ಮೆಲ್ಲರೂ ಕೂಡ ಜವಾಬ್ದಾರಿ ಕೂಡ ಆಗಿದೆ ಕೂಡ. ಏಕೆಂದರೆ ಇವತ್ತು ಪತ್ರಿಕೋದ್ಯಮ ಅನ್ನೋದು, ಪತ್ರಿಕೆ ಮಾಧ್ಯಮ ಅನ್ನೋದು ಸಂವಿಧಾನದ ನಾಲ್ಕನೇ ಅಂಗ. ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಬಿಟ್ಟರೆ ಅಷ್ಟೊಂದು ಉನ್ನತ ಸ್ಥಾನ ಇರೋದು ಪತ್ರಿಕಾ ರಂಗಕ್ಕೆ, ಮಾಧ್ಯಮಗಳಿಗೆ. ಹಂಗೆ ಕೂಡ ಈ ಮೂರು ಅಂಗಗಳು ಸರ್ಕಾರದ ವೈಫಲ್ಯಗಳನ್ನು, ಕಾರ್ಯಾಂಗದ, ನ್ಯಾಯಾಂಗದ, ಶಾಸಕಾಂಗದ ವೈಫಲ್ಯಗಳನ್ನು ವಿಶ್ಲೇಷಣೆ ಮಾಡಿ ಜನರಿಗೆ ತಿಳಿಸ್ಬೇಕಾದ ಜವಾಬ್ದಾರಿ ಇವತ್ತು ಮಾಧ್ಯಮಗಳ ಮೇಲಿದೆ. ಮಾಧ್ಯಮಗಳು ಕೂಡ ಸುದ್ದಿಯನ್ನು ನೀಡುವುದಷ್ಟೇ ಮಾಧ್ಯಮಗಳ ಕೆಲಸ ಅಲ್ಲ, ಅದು ಯಾಕೆ, ಅದ್ರ ಹಿನ್ನೆಲೆ ಏನು, ಯಾಕಾಯಿತು ಅನ್ನೋದು ಕೂಡ ಸುದ್ದಿಯನ್ನು ವಿಶ್ಲೇಷಣೆ ಮಾಡಿ, ಅಧ್ಯಯನ ಮಾಡಿ ಸಮಾಜಕ್ಕೆ ಮತ್ತು ಜನರಿಗೆ ತಿಳಿಸೋದು ಮಹತ್ವದ ಜವಾಬ್ದಾರಿಯನ್ನು ಮಾಧ್ಯಮಗಳ ಮೇಲಿದೆ. ನನ್ನ ಪ್ರಕಾರ ಪತ್ರಿಕೋದ್ಯಮ ಅಂದರೆ ಏನು ಅನ್ನೋದು ಕೂಡ ಯಾವುದೇ ಘಟನೆಯ, ಯಾವುದೇ ಕಾರ್ಯಕ್ರಮದ ವಸ್ತುನಿಷ್ಠ ವಾಸ್ತವ ಮತ್ತು ಸತ್ಯ ಮತ್ತು ವಾಸ್ತವದ ಮಾಹಿತಿಯನ್ನು ಸಮಾಜಕ್ಕೆ ತಿಳಿಸುವುದೇ ಮಾಧ್ಯಮ, ಪತ್ರಿಕೋದ್ಯಮ ಅಂತ ಕೂಡ. ಹಾಗಾಗಿ ಸುದ್ದಿ ಯಾವತ್ತೂ ಕೂಡ ಸುದ್ದಿ ಯಥಾವತ್ತಾಗಿರಬೇಕು, ಸುದ್ದಿಗೆ ಉಪ್ಪು ಖಾರ ಇರಬಾರ್ದು ಅನ್ನೋದು ನನ್ನ ನಂಬಿಕೆ. ಆಗ ಕೂಡ ಅಂಥ ಸುದ್ದಿಗಳನ್ನು ಕೂಡ ಭಾಳ ಪ್ರಾಮಾಣಿಕವಾಗಿ ಈ ಕರ್ನಾಟಕ ಪತ್ರಿಕೆ ಸಂಪಾದಕರು ಮತ್ತು ಅವ್ರ ಪತ್ರಿಕೆಯ ಎಲ್ಲ ವರದಿಗಾರರು ಕೂಡ ಆ ಸುದ್ದಿಗಳನ್ನು ಭಾಳ ಯಥೇಚ್ಛವಾಗಿ, ಭಾಳ ಸರಳವಾಗಿ ಜನರಿಗೆ ಮನಮುಟ್ಟುವಂತೆ, ತಲುಪುವಂತೆ ಆ ಸುದ್ದಿಯನ್ನು ಪ್ರಕಟಣೆ ಮಾಡ್ತಾ ಇದ್ದಾರೆ. ಆಗ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲರಿಗೂ ಕೂಡ ನಾನು ಕರ್ನಾಟಕ ಪತ್ರಿಕೆಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಕೂಡ ಈ ಪತ್ರಿಕೆ ಇನ್ನಷ್ಟು ಕಾಲ, ಇನ್ನಷ್ಟು ಭಾಳ ವರ್ಷಗಳ ಕಾಲ ಸಾಗಲಿ, ಅದು ಕೂಡ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಏರಲಿ ಅಂತ ಆಶಿಸ್ತಾ ನಾನು ಆಶಿಸುತ್ತೇನೆ. ಧನ್ಯವಾದಗಳು. Thank you.